Hi friends, welcome back to my YouTube channel Pooja Navile Kannada Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡೋಣ. ಇವತ್ತಿನ ವ್ಲಾಗ್ ಏನು ಅಂತ ಹೇಳಿದ್ರೆ, ನಮ್ಮ ಮಾವನವರು ತೀರ್ ಹೋಗಿ ಹದಿಮೂರನೇ ದಿವಸದ ಕಾರ್ಯನ ನಾವು ಯಾವ ಥರ ಮಾಡಿದ್ರಿ ಅದನ್ನು ಕಂಪ್ಲೀಟಾಗಿ ವ್ಲಾಗಲ್ಲಿ ಹಾಕ್ತೀನಿ. ಅಂದರೆ ಫುಲ್ಲಾಗಿ ವಿಡಿಯೋ ಕ್ಯಾಪ್ಚರ್ ಮಾಡಿಲ್ಲ, ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ಕ್ಯಾಪ್ಚರ್ ಮಾಡಿದ್ದು. ಸೊ ಅದನ್ನು ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ನಾವು ಮಾಡ್ತಿರೋದು ಮಠದಲ್ಲಿ ಅಂತ ನಾನು ಆಲ್ರೆಡಿ ಹಿಂದಿನ ವ್ಲಾಗ್ಗಳಲ್ಲೇ ಅಪ್ಡೇಟ್ ಮಾಡಿದ್ದೀನಿ. ಸೊ ಅದರಲ್ಲಿ ಇದು ಹದಿಮೂರನೇ ದಿವಸ, ಅಂದರೆ ಇದು ಕೊನೆಯ ದಿವಸ ಆಗಿರುತ್ತೆ. ಆಮೇಲೆ ತಿಂಗಳು ತಿಂಗಳು ನಾವು ಪೂಜೆ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಇದು ಬಂದುಬಿಟ್ಟು ಹದಿಮೂರನೇ ದಿವಸದ್ದು. ನಾನು ಆಲ್ರೆಡಿ ಕಾರ್ಡಲ್ಲಿ ಅಪ್ಡೇಟ್ ಮಾಡಿದ್ದೆ, ಇದು ವೈಕುಂಠ ಸಮಾರಾಧನೆ ಅಂತ. ಸೊ ನನ್ನ ಲಾಸ್ಟ್ ವ್ಲಾಗ್ ಯಾರ್ಯಾರು ಕಂಪ್ಲೀಟಾಗಿ ನೋಡಿರ್ತೀರ, ಲಾಸ್ಟಲ್ಲಿ ನಾನು ಆ ಫೋಟೋ ಕೂಡ ಅಟ್ಯಾಚ್ ಮಾಡಿದೆ, ಒಂಬತ್ತನೇ ದಿವಸದಿಂದ ಯಾವ್ಯಾವ ಆಚರಣೆ ಮಾಡ್ತೀವಿ ಅಂತ. ಸೊ ಇದು ಕೊನೆಯ ದಿವಸ. ಸೊ ಇವಾಗ ನಮ್ಮ ಮಾವನವರಿಗೆ ವೈಕುಂಠಕ್ಕೆ ಕಳಿಸುವ ದಿವಸ ಅಂತ ಕೂಡ ಹೇಳ್ತಾರೆ. ಮತ್ತು ಇಲ್ಲಿರೋ ಮಕ್ಕಳು ಬಂದಿದ್ದರು, ಜಾಯ್ನ್ ಆಗಿದ್ದರು ನಮ್ಮ ಜೊತೆ. ಸೊ ಅವರು ಎಷ್ಟು ಚೆನ್ನಾಗಿ ಮಂತ್ರಗಳನ್ನ ಹೇಳ್ತಿದ್ರು ಅಂದರೆ ಅವರು ಎಲ್ಲ ಕಲ್ತಿದ್ದಾರೆ, ವೇದಗಳನ್ನ ಅದೆಲ್ಲ ಓದ್ತಿದ್ದಾರೆ, ಇನ್ನು ಕಲೀತಿದ್ದಾರೆ, ಕಲ್ತಿದ್ದಾರೆ ಅನ್ನೋದು ತಪ್ಪಾಗುತ್ತೆ, ಕಲೀತಾ ಇದ್ದಾರೆ. ಸೊ ದೊಡ್ಡವರು ಕೂಡ ಇದ್ದಾರೆ, ಸೊ ಅವರು ಕೂಡ ಜಾಯ್ನ್ ಆಗ್ತಾರೆ. ಅವ್ರು ಯಾವ ಥರ ಮಂತ್ರಗಳನ್ನ ಹೇಳಿದ್ರು, ಯಾವ ರೀತಿ ಪೂಜೆ ಸಲ್ ಸಲ್ ಲೈಕ್ ಸಲ್ಲಿಸಿದ್ವಿ, ಅದನ್ನೆಲ್ಲ ಕಂಪ್ಲೀಟಾಗಿ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಇನ್ ಬಿಟ್ವೀನಲ್ಲಿ ಸ್ವಲ್ಪ ನಾನು ವಾಯ್ಸ್ ಓವರ್ ವಾಯ್ಸ್ ಓವರ್ ಕೂಡ ಕೊಡ್ತೀನಿ, ಓಕೆನಾ? ನಾನು ಯಾಕೋ ತುಂಬ ತೊದಲಿಸ್ತಾ ಇದ್ದೀನಿ ಪ್ರೊನೌನ್ಸೇಷನ್ ಮಾಡೋದ್ರಲ್ಲಿ, ಅಂದರೆ ಸಾರಿ ಏನಾದರೂ ತಪ್ಪಿದ್ರೆ ಅಂತ ಕೇಳ್ಕೊಳ್ಳೋಕೆ ಕೂಡ ಇಷ್ಟಪಡ್ತೀನಿ. ಸೊ ಬನ್ನಿ ನೋಡ್ಕೊಂಬರೋಣ ರಾ ವಿಡಿಯೋ ಯಾವ ಥರ ಇತ್ತು, ಯಾವ ಥರ ಮಂತ್ರಗಳನ್ನ ಹೇಳ್ತಿದ್ರು ಮಕ್ಕಳು, ಮತ್ತು ಯಾವ ಥರ ಪೂಜೆ ನಾವು ಸಲ್ಲಿಸಿದ್ರಿ ಅನ್ನೋದನ್ನ.
என்பது மலரணவே கோன்றது குணதிசை மாருதமிதவோ எழுந்தன மலரணை பள்ளி கொள்ளன்னம் தீம்பனி நிறைந்ததம் இருந்திருவுதனே.
எழும்பிய மதுரை சேர்வாய் வெண்ணிறவர்கள் விளக்கலும் கலங்கி அழுங்கிய ஆனையின் அரும்பிய கிடத்த அரங்கத்தம்மா பள்ளி எழுந்தருளாயே.
தனதோள் திசையெல்லாம் துன்னிய தாரக்கை மின்னொளி சுரங்கி மலரொளி பசுத்தனன் பனிமதி இவனோ ஆயிருள ஹன்னது பைம்பொலிக்கவகே.
மடலிலேத்திய வெண்மாலை அணியார ஒளிகரை போன்றது மாருதமிதுவோ மலரொளி திரண்டது திரையிடம் தரக்கை அரங்கத்தம்மா பள்ளி எழுந்தருளாயே.
வேதியல் நலவிடுமாயல்கள் வேங்கிடலோசை விரவழி குரலும் ஈட்டிய விஷதிசை இறந்தன மயலாள் இனம்பின குலங்கர இலங்கையர் குலத்தை.
ஆட்டியவரில்லை வானவரே மாமுனிவேலியை காத்து அவபிரதம் ஆட்டியவடுதிரள் அரசே.
அரங்கத்தம்மான் பள்ளி எழுந்தருளாயே.
பூங்குழல் வேள்வாய் போயிற்று கண்கள் புகுந்தது புலரே கலந்தது குடதிசை கனைகடல் அரவம் கலிவண்ண மிரட்டிய அலவளம் புனைந்த.
அலர்கலந்தடையல் கொண்டடிமை பணிவார் அமரர்கள் புகந்தனர் ஆடுதில் அம்மா இலங்கையர்கோன் வழிபாடு செய் கோயில் எம்பெருமான் பள்ளி எழுந்தருளாயே.
மணிநடும் தேருடம் இவரோ இறையரு பதியரு இளையடம் இவரோ அருவிய மகிழ்ந்தரு முகனிவர்.
ನೋಡ್ತಾ ಇದ್ದೀರಲ್ಲ, ಮಕ್ಕಳು ಕೂಡ ಸೇರಿಕೊಂಡು ಎಷ್ಟು ಅದ್ಭುತವಾಗಿ ಆ ಶ್ಲೋಕಗಳನ್ನ ಹೇಳ್ತಿದ್ರು ಅಂತ. ತುಂಬ ನನಗೂ ಏನೋ ಚೆನ್ನಾಗಿ ಅನ್ನಿಸ್ತು. ನಾನು ಇದೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು. ಸೊ ಅದಕ್ಕೋಸ್ಕರ ನನಗೂ ಕೂಡ ತುಂಬಾ ಏನೋ ಒಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತು. ಸೊ ನಮ್ಮ ಕಡೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಇದು ಹದಿಮೂರನೇ ದಿವಸ ಅಂತ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ಟೈಟಲಲ್ಲೇ ನೋಡಿಬಿಟ್ಟಿರ್ತೀರ. ಸೊ ಇವರಲ್ಲಿ ಒಂದು ನಂಬಿಕೆ ಇದೆ, ಅಂದರೆ ಹನ್ನೆರಡು ದಿವಸಗಳು ಕೂಡ ಆತ್ಮ ನಮ್ಮ ಸುತ್ತಮುತ್ತಲೇ ಓಡಾಡ್ತಾ ಇರುತ್ತೆ. ಅಂದರೆ ಅದಕ್ಕೆ ದುಃಖ, ತುಂಬಾ ದುಃಖ ಇರುತ್ತೆ ಅದ್ರ ಮನಸ್ಸಲ್ಲಿ. ನನ್ನ ಅಂದರೆ ನನ್ನ ಸಾವು ಆಗಿದೆ, ನನ್ನ ಹೆಂಡತಿ ಮಕ್ಕಳು ಅವ್ರನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನೋ ಒಂದು ದುಃಖ ತುಂಬ ಇರುತ್ತೆ. ಸೊ ಸುತ್ತಮುತ್ತನೇ ಓಡಾಡ್ತಾ ಇರುತ್ತೆ. ಸೊ ಅದಕ್ಕೆ ತೃಪ್ತಿ ಮಾಡೋಕ್ಕೋಸ್ಕರ ಪ್ರತಿನಿತ್ಯ ಅಂದರೆ ಸತ್ತ ಮೇಲೆ ಪ್ರತಿ ದಿವಸನೂ ಹನ್ನೆರಡು ದಿವಸನೂ ಅವ್ರಿಗೆ ಹದಿಮೂರು ದಿವಸನೂ ಹೇಳಬೇಕಂದ್ರೆ ಅನ್ನನ ಮಾಡಿ, ಅನ್ನ ರೂಪದಲ್ಲಿ ಪಿಂಡ ಅಂತ ಕರೀತಾರೆ, ಅದನ್ನು ಮಾಡಿ ಮುದ್ದೆ ಆಕಾರದಲ್ಲಿ ಕಾಗೆಗೆ ಕೊಡ್ತಾರೆ. ಅಂದರೆ ಕಾಗೆ ರೂಪದಲ್ಲಿ ಅವರು ಬಂದು ತಿಂದು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ನಮ್ಮದ್ರಲ್ಲಿ ಇದೆ. ಸೊ ಅದೇ ರೀತಿ ಹನ್ನೆರಡು ದಿವಸ ಪೂಜೆ ಮಾಡಿ ಅವ್ರಿಗೆ ಅನ್ನನ ಕೊಡ್ತಾಯಿದ್ರು. ಸೊ ಕಾಗೆ ಬಂದು ತಿಂದು ಹೋಗೋ ಥರ, ಅಂದರೆ ಅವ್ರು ಬಂದು ಸಮಾಧಾನ ಪಟ್ಟಿದ್ದಾರೆ, ಅವ್ರಿಗೆ ಊಟ ಸಲ್ತಿದೆ ಅನ್ನೋದು ಕೂಡ ಇದೆ. ಇದೆಲ್ಲ ಗರುಡ ಪುರಾಣ ಪ್ರಕಾರ ಇದೆ. ಇದನ್ನು ಗೊತ್ತಿಲ್ಲ ಎಷ್ಟು ಜನ ನಂಬ್ತೀರಾ, ಎಷ್ಟು ಜನ ನಂಬಲ್ಲ ಅಂತ. ಬಟ್ ಗರುಡ ಪುರಾಣದಲ್ಲಿ ಇದೆಲ್ಲ ಮೆನ್ಷನ್ ಆಗಿದೆ ಅಂತ ನಾನು ಕೂಡ ಅಲ್ಲಿ ಇಲ್ಲಿ ಸ್ವಲ್ಪ ನೋಡಿ ತಿಳ್ಕೊಂಡೆ, ಓದಿ ತಿಳ್ಕೊಂಡಿದ್ದು. ಮತ್ತು ಇನ್ನೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ನ ಬೇರೆಯವರು ಹೇಳಿರೋದು, ಅದನ್ನೆಲ್ಲ ನಾನು ಕೂಡ ನಂಬಬೇಕು ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಪದ್ಧತಿ, ನಮ್ಮ ಹಿಂದೂ ಪುರಾಣದಲ್ಲಿ ಇರುವಂಥ ಒಂದು ಆಚರಣೆ ಇದು ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಯಲ್ಲಿ ಅಪ್ಪಗೆ ಬೇಕಾಗ ಅಂದರೆ ನನ್ನ ಮಾವಗೆ ಬೇಕಾಗಿದ್ದಿದ್ದ ರೀತಿಯಲ್ಲೇ ಪೂಜೆ ಎಲ್ಲ ಮಾಡಿರೋದು. ಯಾಕೆಂದರೆ ಅವರು ಒಂದು ದಿವಸನೂ ತಪ್ಪದಿರೆ ಅವರ ಅಪ್ಪ ಅಮ್ಮನಿಗೆ ಪ್ರತಿ ಅಮಾವಾಸ್ಯೆ ಕೂಡ ತರ್ಪಣೆ ಎಲ್ಲ ಮನೆಯಲ್ಲೇ ಮಾಡ್ತಿದ್ರು. ತುಂಬ ಚೆನ್ನಾಗಿ ಮಾಡ್ತಿದ್ರು, ಯಾವತ್ತೂ ಮಿಸ್ ಮಾಡ್ತಾ ಇರಲಿಲ್ಲ. ಎಷ್ಟು ಅದ್ಭುತವಾಗಿ ಅವರು ಪೂಜೆ ಪುನಸ್ಕಾರ ಅದು. ಮತ್ತು ಎಲ್ಲರಿಗೂ ಇರುತ್ತಲ್ಲ ಅವರ ಜಾತಿ ಅವರ ಕುಲ ಅಂತ ಒಂದು ಪರ್ಸೆಂಟ್ ಆದರೂ ಇದ್ದೇ ಇರುತ್ತೆ. ಅದರಲ್ಲಿ ನಮ್ಮ ಮಾವನವರಿಗೆ ಸ್ವಲ್ಪ ಹೆಚ್ಚು ನನ್ನ ಜಾತಿ ನನ್ನ ಕುಲ ಅನ್ನೋದು. ಸೊ ನಾನು ಅಂದ್ಕೊತೀನಿ ಅವರು ಈ ಎಲ್ಲ ಪೂಜೆಗಳನ್ನ ಸಂಪೂರ್ಣವಾಗಿ ತೃಪ್ತಿ ಪಟ್ಕೊಂಡಿರ್ತಾರೆ ಅಂತ. ಸೊ ಹದಿಮೂರನೇ ದಿವಸ ಅವರು ಮೇಲೆ ಹೋಗುವಂಥ ಒಂದು ಸಂದರ್ಭ, ವೈಕುಂಠ ಸಮಾರಾಧನೆ ಅಂತ ಹೇಳಿದ್ರೆ ಅವತ್ತು ಹದಿಮೂರನೇ ದಿವಸ ಇನ್ನು ಯಮ ಧರ್ಮರಾಯರ ಬಂಟರು ಆ ಥರ ಏನಾದರೂ ಇರ್ತಾರಲ್ಲ, ಅವರು ಬಂದು ಕರ್ಕೊಂಡು ಹೋಗುವಂಥ ಒಂದು ನಂಬಿಕೆ ಇರುತ್ತೆ. ಸೊ ಇನ್ನು ಹೋಗೋ ದಾರಿಯಲ್ಲಿ ಅವ್ರು ಮಾಡಿರೋ ಪುಣ್ಯ, ಅವ್ರು ಮಾಡಿರೋ ಕರ್ಮ, ಅವ್ರು ಮಾಡಿರೋದು ಎಲ್ಲ ಅನುಭವಿಸ್ತಾ ಪುಣ್ಯ ಮಾಡಿದರೆ ಸ್ವರ್ಗ, ಪಾಪ ಮಾಡಿದರೆ ನರಕ ಅಂತ ಹೇಳ್ತಾರಲ್ವ, ಆ ರೀತಿ ಒಂದು ನಂಬಿಕೆ ಕೂಡ ಇದೆ. ಸೊ ಗೊತ್ತಿಲ್ಲ, ನಾವು ಯಾರೂ ಕಣ್ಣಲ್ಲಿ ನೋಡಲ್ಲ ಸತ್ತ ಮೇಲೆ ಏನಾಗುತ್ತೆ, ಯಾಕಾಗುತ್ತೆ, ಏನಕ್ಕೆ ಅಂತ. ಬಟ್ ಒಂದು ಮನುಷ್ಯ ಹುಟ್ಟಿದ ಮೇಲೆ, ಅಂದರೆ ಒಂದು ಜೀವಿ ಜಗತ್ತಲ್ಲಿ ಹುಟ್ಟಿದ ಮೇಲೆ ಸಾವು ಅನ್ನೋದು ಹಿಂದೆನೇ ಬರೆದಿರುತ್ತೆ. ಯಾರು ಏನೇ ಮಾಡಿದ್ರು, ಎಂಥ ಏನು ದೊಡ್ಡ ದೊಡ್ಡ ವಿದ್ಯೆ ಕಲ್ತಿದ್ರು, ಇವಾಗ ಮನುಷ್ಯ ಮಾಡಿರೋ ಟೆಕ್ನಾಲಜೀಸ್ ಎಲ್ಲ ಬಂದಿದ್ದರು, ಒಟ್ಟಿನಲ್ಲಿ ಸಾವನ್ನ ಯಾರೂ ತಪ್ಸೋಕ್ಕಾಗಲಿಲ್ಲ, ಇದುವರೆಗೂ ಕಂಡುಹಿಡಿಯೋಕ್ಕೆ ಯಾರ ಕೈಯಲ್ಲೂ ಆಗಿಲ್ಲ ಅಲ್ವಾ. ಸೊ ಹುಟ್ಟಿದ ಮೇಲೆ ಸಾವು ಅನ್ನೋದು ಖಚಿತ. ಸೊ ಅದಕ್ಕೆ ಮೊದಲೇ ಪ್ರಿಪೇರ್ ಆಗೋಕ್ಕಂತೂ ಆಗಲ್ಲ. ಬಟ್ ಸತ್ ಸತ್ತದ ಮೇಲೆ ನಮಗೇನು ಗೊತ್ತಾಗಲ್ಲ, ಅಂದರೆ ಸತ್ತಿರೋರ್ಗೇನು ಗೊತ್ತಾಗಲ್ಲ, ಅವರು ಹೋಗ್ತಾರೆ. ಬಟ್ ಆತ್ಮರೂಪದಲ್ಲಿ ಸುತ್ತಮುತ್ತ ಇರ್ತಾರೆ. ಆವಾಗ ತೃಪ್ತಿ ಪಡೋದು ಅಂತ ಹೇಳಿದ್ರೆ ಇದೊಂದು ಪೂಜೆಗಳು ಮಾತ್ರ. ಅದಕ್ಕೋಸ್ಕರ ನಾವು ಈ ಪೂಜೆ ಪುನಸ್ಕಾರನ ಕರೆಕ್ಟಾಗಿ ಫಾಲೋ ಮಾಡಿದ್ವಿ. ಅಂದರೆ ಮೇಯ್ನಾಗಿ ಏನೇನು ಸಲ್ಲಿಸ್ಬೇಕು ಅದನ್ನೆಲ್ಲ ಖಂಡಿತವಾಗ್ಲೂ ಮಾಡಿದ್ದೀವಿ. ನಮ್ಮ ಮಾವನವ್ರಿಗೂ ಕೂಡ ಆತ್ಮ ತೃಪ್ತಿಯಾಗಿರುತ್ತೆ ಅಂತ ಭಾವಿಸ್ತೀನಿ ಕೂಡ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಸೊ ಇವತ್ತಿಗೆ ನಾನು ಹದಿಮೂರನೇ ದಿವಸ ಎಲ್ಲ ಕಾರ್ಯನ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರ್ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಸೊ ಹಾಗೆ ನಮ್ಮ ಮಾವನ ಆತ್ಮಕ್ಕೆ ಶಾಂತಿನ ಬಯಸಿ ಅಂತ ಕೇಳ್ಕೊತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ವಿಕಾಸ್ ಅವರು ಪೂಜೆ ಕುತ್ಕೊಂಡಿದ್ದೀವಿ. ಹಾಗೆ ಅವರು ಹೇಳ್ತಾ ಇರೋ ಮಂತ್ರಗಳು ತುಂಬ ಚೆನ್ನಾಗಿತ್ತು. ನನಗೆ ಇದು ಫಸ್ಟ್ ಅನುಭವ ಆಗಿರೋದ್ರಿಂದ ನೋಡೋಣ, ಕೇಳಿಸ್ಕೊಳ್ಳೋಣ ಅನ್ನೋ ಥರ ಇತ್ತು. ಅದಕ್ಕೋಸ್ಕರ ನಾನು ಕೂಡ ಕುತ್ಕೊಂಡು ಕೇಳಿಸ್ಕೊತಾ ಇದ್ದೆ. ಸುತ್ತಮುತ್ತ ಮಕ್ಕಳನ್ನ ಕೂಡ ನೋಡ್ತಾ ಇದ್ದೆ. ಸೊ ವಿಕಾಸ್ ಅವರು ಕೂಡ ಏನೋ ಹೇಳ್ತಿದ್ರು, ಅದನ್ನು ಕೇಳಿಸ್ಕೊತಾ ಇದ್ದೆ. ಮತ್ತು ಫ್ಯಾಮಿಲಿಯಲ್ಲಿ ಕುಟುಂಬದವರು ಎಲ್ಲರೂ ಬಂದಿದ್ದರು. ನನ್ನ ಮಾವನವರ ಅಕ್ಕ ತಂಗಿಯಂದಿರು, ನಮ್ಮ ಅತ್ತೆಯ ಅಕ್ಕ ತಂಗಿದಿರು ಎಲ್ಲರೂ ಬಂದಿದ್ದರು. ಸೊ ಅವರು ಕೂಡ ಬಂದು ಆಶೀರ್ವಾದ ಎಲ್ಲ ಪಡ್ಕೊಂಡು ಹೋಗಿದ್ದಾಯಿತು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಮಾಡಬೇಕಾಗಿರೋದು ಒಂದೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಜಾಸ್ತಿ ಯಾರೂ ಈ ವ್ಲಾಗ್ಸ್ನೆಲ್ಲ ಮಾಡಿರಲ್ಲ. ಸೊ ಇನ್ಫಾರ್ಮೇಷನ್ ಇರಲಿ, ಇನ್ಫಾರ್ಮೇಟಿವ್ ಆಗಿರಲಿ ಮತ್ತು ನನ್ನ ಮಾವನವರ ನೆನಪು ನನಗಿರಲಿ ಅನ್ನೋದು ಒಂದು ಕಾರಣದಿಂದ ನಾನು ಪ್ರತಿಯೊಂದು ವ್ಲಾಗ್ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದ್ರ ಬಿಟ್ಟು ಬೇರೆ ಯಾವುದೇ ರೀತಿಯ ಬೇರೆ ಅರ್ಥ ಏನೂ ಇಲ್ಲ ಇದರಲ್ಲಿ. ಸೊ.
यत्सनवतपोरशम्।
ಹರಿ ಓಂ ಸ್ವಸ್ತಿ ಸಾಮವೇದೋಧಾರಯ.
अग्नायाय वीतये गृणानो हव्यदातये यहोदासस्य बर्हिषिः।
ಸ್ವಸ್ತಿ ಅಥರ್ವಣವೇದೋಧಾರಯ.
लम्बोदरं शूर्पकर्णकं रक्तवाससं रक्तगन्धानुलिप्ताङ्गं रक्तपुष्पैः सुपूजितं भक्तानुकम्पिनं देवं जगत्कारणमच्युतम्।
ಎಲ್ಲರಿಗೂ thank you ವೀಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡೋದಕ್ಕೆ. ಮರಿದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.